ಭಾಗವತರೇ, ಪ್ರವರ್ಧಮಾನ ಭಾಗವತರಾಗಿ ನೀವು ಇಂದು ಬೇರೆ ಪ್ರಸಿದ್ಧ ಭಾಗವತರ ಜೊತೆಗೆ ಕುಳಿತುಕೊಂಡು ದ್ವಂದ್ವ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಹಾಡ್ತೀರಾ.
ಹಾ, ಹ್ಮ್
ಅಂಥ ಸನ್ನಿವೇಶದಲ್ಲಿ ನಿಮ್ಮದಾದ ಸ್ವಂತಿಕೆ ಇದ್ದು ಬೇರೆಯವ್ರ ಜೊತೆ ಹೊಂದಾಣಿಕೆ ಮಾಡುವಂಥ ರೀತಿ ಹೇಗೆ, ಅಲ್ಲಿ ಬರುವಂಥ ಪರಸ್ಪರ ಜೋಡಣೆ, ಅಲ್ಲಿ ಬರುವಂಥ ಹೊಂದಾಣಿಕೆ ಬಗ್ಗೆ ಒಂದು ಪರಿಚಯ.
ಬಹಳ ಒಳ್ಳೆ ಪ್ರಶ್ನೆ ಇದು. ಕೆಲವೊಮ್ಮೆ ಈ ಗಾನ ವೈವಿಧ್ಯದಂಥ ಸನ್ನಿವೇಶಗಳಿರ್ಬೋದು, ಮತ್ತು ಈ ಮೇಳಗಳಲ್ಲಿರುವಾಗ ಕೂಡಾಟದ ಸನ್ನಿವೇಶಗಳೆಲ್ಲ ಇದ್ದಾಗ ಇಲ್ಲಿ ಬಹುಮುಖ್ಯವಾಗಿ ಪ್ರತಿಯೊಬ್ಬ ಕಲಾವಿದನು ಹಾಡುಗಾರನು ಗಮನಿಸಬೇಕಾದ್ದು ಮತ್ತು ನಡ್ಕೊಳ್ಬೇಕಾದ ರೀತಿ, ಇಲ್ಲಿ ಒಂದು ತಂಡ ಪ್ರಯತ್ನ. ಇಲ್ಲಿ ಗಣೇಶ್ ಕುಮಾರ್ ಹೆಬ್ರಿ ಒಬ್ಬನೇ ಕಾಣಿಸಿಕೊಳ್ಬೇಕೆನ್ನುವಂತಹ ಧಾರ್ಷ್ಟ್ಯ ಗಣೇಶ್ ಕುಮಾರ್ ಹೆಬ್ರಿಗೆ ಇರಬಾರ್ದು. ನಾನು ಅದನ್ನು ಹೇಳೋದು. ನನ್ನ ವ್ಯಾಪ್ತಿಯಲ್ಲಿ ನಾನು ಎಷ್ಟು ಚೆನ್ನಾಗಿ ಹಾಡಬಲ್ ಹಾಡ್ಲಿಕ್ಕಾಗ್ತದೆ, ಅದು ಹಾಡಬೇಕಾದ್ದು ನನ್ನ ಕರ್ತವ್ಯ. ಆ ರೀತಿಯಲ್ಲಿ ಕಾಣಿಸಿಕೊಳ್ಳಲಿಕ್ಕೆ ನನಗೂ ಆಸಕ್ತಿ ಇದೆ. ಆದರೆ ಪಕ್ಕದಲ್ಲಿ ಇದ್ದ ಸಹಭಾಗವತರನ್ನ ಕೊಂದಲ್ಲ. ಯಾಕಂತ ಹೇಳಿದ್ರೆ, ನಾನು ಈ ಶ್ರುತಿಯಲ್ಲೇ ಹಾಡ್ತೇನೆ, ಮುಂದೆ ಈ ಶ್ರುತಿಗೆ ಹೋಗ್ತೇನೆ. ಆ ಶ್ರುತಿಗೆ ನಾನು ಹೋಗುವಾಗ ನನ್ನ ಸಹ ನನ್ನ ಜೊತೆಯಲ್ಲಿರ್ತಕ್ಕಂಥ ಸಹಭಾಗವತರು ಕೂಡ ಅವರು ಆ ಶ್ರುತಿಗೆ ಬರೋದಕ್ಕೆ, ಆ ಶ್ರುತಿಯಲ್ಲಿ ಹಾಡುವುದಕ್ಕೆ ಅವರು ಸಮರ್ಥರಿದ್ದರೆ ಮಾತ್ರ ನಾನು ಆ ಪ್ರಯತ್ನವನ್ನು ಮಾಡಬೇಕು. ಇಲ್ಲದಿದ್ದರೆ ನನ್ನಿಂದ ಈಗ ನಾನೇ ನಾನು ಬಿಳಿ ಮೂರರ ಮೇಲೆ ಹೋಗ್ಲಿಕ್ಕೆ ಆಗದಿದ್ದವ ಅಂತ ಆದರೆ ಪಕ್ಕದವರು ಬಿಳಿ ನಾಲ್ಕು ಹಾಕಿದರು ಅಥವಾ ಕಪ್ಪು ಮೂರಕ್ಕೆ ಹೋದರು, ನಾ ಏನು ಮಾಡಬೇಕಾದರೆ ನನ್ನಲ್ಲಿ ಎಷ್ಟು ವೇದನೆಗಳಾಗಲಿಕ್ಕಿಲ್ಲ. ಅದೇ ನನ್ನ ಒಟ್ಟಿಗಿರುವ ಭಾಗವತರಿಗೂ ಆಗಬಹುದಲ್ಲ. ಆದ್ದರಿಂದ ನಮ್ಮೊಳಗೆ ಹೊಂದಾಣಿಕೆ ಬಹಳ ಮುಖ್ಯವಾಗಿ ಬೇಕಾಗ್ತದೆ. ಇನ್ನು ಸ್ಪರ್ಧೆ ಎಲ್ಲಿ ಬರ್ತದೆ ಕೇಳಿದರೆ, ಸ್ವಲ್ಪ ಈ ಭಾಮಿನಿಗಳನ್ನು ಹಾಡುವಾಗ ಆಲಾಪನೆಗಳಲ್ಲೆಲ್ಲ ಬರ್ತದೆ. ಅದನ್ನು ಕೂಡ ನಾನು ಕ್ರೀಡಾ ಸ್ಫೂರ್ತಿಯಿಂದ ಹಾಡಬೇಕೇ ಹೊರತು ಉದ್ದೇಶಪಟ್ಟು ಒಬ್ಬನನ್ನ ಕುಗ್ಗಿಸಬೇಕು ಅನ್ನೋ ಪ್ರಯತ್ನಕ್ಕೆ ನಾವು ಸರ್ವತ ಹೋಗಬಾರದು. ಭಗವಂತ ತಾಯಿ ಕಲಾಮಾತೆ ನಮ್ಮೊಳಗೆ ಏನು ಸಾಮರ್ಥ್ಯವನ್ನು ಇಟ್ಟಿದ್ದಾಳೋ ಅದು ಅವಳಿಗೆ ಬಿಟ್ಟದ್ದು. ನಮ್ಮ ಯಥಾಸಾಧ್ಯ ನಾವು ಅದನ್ನು ಪ್ರಚುರಪಡಿಸಬೇಕೇ ಬಿಟ್ಟರೆ ಅದನ್ನು ಒಂದು ಸ್ಪರ್ಧೆಯ ಮನೋಭಾವದಲ್ಲ, ಸ್ಫೂರ್ತಿ ಇರಬೇಕು, ಕ್ರೀಡಾ ಸ್ಫೂರ್ತಿ ಇರಬೇಕು. ಅದು ವೈಯಕ್ತಿಕವಾಗಿ ಬರಬಾರ್ದು ಅನ್ನೋದು ನನ್ನ ಧೋರಣೆ. ಕೂಡಾಟಗಳಲ್ಲಿ ಹಾಗೆ ಆಗಿದೆ. ಬಹಳಷ್ಟು ಕೆಲವೊಮ್ಮೆ ನಮ್ಮ ಮೇಲಿನ ಅಭಿಮಾನದಿಂದ ಬಂದು ಹೇಳಿದ್ದು ಇದೆ, ಭಾಗವತರೆ ಶ್ರುತಿಯನ್ನು ಇವತ್ತು ತುಂಬ ಏರಿಸಬೇಕು ನೀವು, ಹಾಗಾಗಬೇಕು, ಒಳ್ಳೆಯದಾಗಬೇಕು. ಖಂಡಿತ ಅವರ ಅಭಿಮಾನಕ್ಕೆ ನಾನು ಋಣಿ. ಆದರೆ ನನ್ನದೊಂದು ಕ್ರಮ ಇದೆ. ನನ್ನ ಜೊತೆಯಲ್ಲಿ ಕುಳಿತುಕೊಂಡು ಹಾಡುವಂಥ ಭಾಗವತ ಅಥವಾ ನಾನು ಯಾರ ಜೊತೆ ಕುಳಿತುಕೊಂಡು ಹಾಡ್ತೇನೋ ಅವರು ನಾವು ಮಾತಾಡ್ಕೊಳ್ಳಿಕ್ಕಿದೆ. ಯಾರು ಏನೇ ಹೇಳಿದರೂ ಕೂಡ ನಾವು ವೇದಿಕೆಯಲ್ಲಿ ಒಟ್ಟಾಗಿರ್ತೇವೆ. ನಾನು ಅವ್ರ ಹತ್ರ ಕೇಳ್ತೇನೆ, ನಿಮಗೆ ಯಾವ ಶ್ರುತಿ ಹೇಳಿ, ಆ ಶ್ರುತಿಗೆ ನಾನು ಬರ್ತೇನೆ, ನಾನಾಗಿ ಶ್ರುತಿ ಏರಿಸ್ಲಿಕ್ಕೆ ಹೋಗೋದಿಲ್ಲ ಅಂತ. ಇದನ್ನು ಇವತ್ತಿಗೂ ನಾನು ಪಾಲಿಸಿಕೊಂಡು ಬರ್ತಾ ಇದ್ದೇನೆ.
ತೆಂಕಿಗೆ ಮತ್ತೆ ಬಡಗಿಗೆ ಕೂಡು ಹಿಮ್ಮೇಳ ಆದಾಗ ಸ್ವಲ್ಪ ತೊಡಕು ಇರುತ್ತದೆ. ಯಾಕಂದರೆ ತೆಂಕಿನಲ್ಲಿ ಬಹುತೇಕವಾಗಿ ಬಿಳಿ ನಾಲ್ಕರಿಂದ ಅವರು ಪ್ರಾರಂಭಿಸುವುದು. ಹಾಗಾದಾಗ ಬಡಗಿನಲ್ಲಿ ಸಾರಾಸಗಟಾಗಿ ಬಿಳಿ ನಾಲ್ಕರಲ್ಲೇ ಪ್ರಾರಂಭ ಮಾಡಿಸಲಿಕ್ಕೆ ಎಲ್ಲರೂ ತಯಾರ ಸಿದ್ಧರಾಗ್ತಾರೆ ಅನ್ನೋದು ಇಲ್ಲ. ಯಾಕಂದರೆ ಬಹುತೇಕ ಭಾಗವತರು ಇವತ್ತು ಬಿಳಿ ಒಂದು ರಿಂದಲೇ ಪ್ರಾರಂಭ ಮಾಡುವವರು ಇದ್ದಾರೆ. ಹಾಡನ್ನು ಚೆನ್ನಾಗಿ ಹಾಡ್ತಾರೆ, ಹಾಡಬಲ್ಲರು, ರಂಜನೀಯವಾಗಿ ಆಗ್ತದೆ ಆ ಹಾಡು ಕೂಡ. ಆದರೆ ಮೇಲಿನ ಶ್ರುತಿಗೆ ಅವರು ಬರುವುದು ಬಾರಿ ಕಡಿಮೆ, ಕೆಲವರಲ್ಲಿದೆ. ಆವಾಗ ಅವರವರ ಭಾವಕ್ಕೆ ನಾವು ಬೆಲೆ ಕೊಡಲೇಬೇಕಾಗ್ತದೆ. ಹಾಗಂತ ತೆಂಕಿನಲ್ಲಿ ಹಾಗಾದಾಗ ನಾವು ಅನಿವಾರ್ಯವಾಗಿ ಹೋಗಬೇಕಾಗ್ತದೆ. ಅಂಥ ಸಂದರ್ಭದಲ್ಲಿ ನಾನೇ ಹೋಗಿ ಸೇರಿಕೊಂಡದ್ದಿದೆ. ನನಗೆ ಯಾವ ಶ್ರುತಿ ಆದರೂ ನಾನು ಆ ಬಗ್ಗೆ ಹೆಚ್ಚಿನ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಏನಾದರೂ ಆಗಲಿ ಹೋಗಿ ಕುಳಿತುಕೊಳ್ತೇನೆ. ಅದು ಇವತ್ತಿನವರೆಗೆ ಆ ತಾಯಿ ನಡೆಸ್ಕೊಂಡು ಬಂದಿದ್ದಾಳೆ ನನ್ನಲ್ಲಿ, ಅದು ಸಂತೋಷ ಇದೆ. ಆದರೆ ನಾವಾಗಿ ಒಬ್ಬನಿಗೆ ತೊಡಕನ್ನು ಮಾಡಬಾರ್ದು, ಇದು ನನ್ನ ಅಭಿಪ್ರಾಯ.